ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಎರಡನೇ ಸೆಮಿಸ್ಟರ್ನ ನಾಲ್ಕನೇ ಅಧ್ಯಾಯವಾದಂತಹ Antarajaladalli kannada balasi ಬೆಳೆಸಿ ಉಳಿಸೋಣ ಅನ್ನುವಂತಹ ಗದ್ಯದ ಒಂದು ಸಾರಾಂಶವನ್ನು ತಿಳಿಯೋಣ. ಈ ಗದ್ಯವನ್ನು ಬರೆದವರು ಅವಿನಾಶ್ ಬಿ. ಮಾಹಿತಿ ತಂತ್ರಜ್ಞಾನದ ಸವಲತ್ತುಗಳು ಪ್ರಾದೇಶಿಕ ಭಾಷೆಗಳಲ್ಲಿ ದೊರಕಬೇಕಿರೋದು ಎಷ್ಟು ಮುಖ್ಯನೋ ಹಾಗೆ ದೊರಕಿದ ಸವಲತ್ತುಗಳನ್ನ ಹೆಚ್ಚೆಚ್ಚಾಗಿ ಬಳಸ್ಕೋಬೇಕಾಗಿರೋದು ಕೂಡ ಅಷ್ಟೇ ಮುಖ್ಯ. ಹೊಸದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರುವಂತಹ ಉದಾಸೀನನೋ ಅಥವಾ ಅದನ್ನು ತಿಳಿಸ್ಕೊಡೋದಕ್ಕೆ ಇಲ್ಲದೆ ಇರುವಂತಹ ಕೊರತೆಯಿಂದಲೋ ನಾವು ಡಿಜಿಟಲ್ ಜಗತ್ತಲ್ಲಿ ನಮ್ಮ ಭಾಷೆಯನ್ನು ಬಳಸದೆ ಹೋದರೆ ಅದು ತುಂಬ ಕಾಲ ಉಳಿಯೋದು ಕಷ್ಟ ಆಗ್ತಾ ಹೋಗುತ್ತೆ. ಅದು ಹೊಸ ಹೊಸ ದುಷ್ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ. ಹೊಸ ಸವಲತ್ತುಗಳನ್ನು ರೂಪಿಸ್ಕೊಳ್ಳೋದು ಸಾಧ್ಯ ಆಗದಿದ್ರೂ ಬೇಡ, ಅಟ್ಲೀಸ್ಟ್ ಈಗಾಗಲೇ ಇರುವಂತಹ ಸವಲತ್ತುಗಳನ್ನ ತಿಳ್ಕೊಂಡು ಅದನ್ನು ಬಳಸಿ ಅದನ್ನು ಇತರರಿಗೆ ಬೇರೆಯವರಿಗೆ ಪರಿಚಯ ಮಾಡಿಸುವಂತಹ ಕೆಲಸನಾದರೂ ನಾವು ಮಾಡಬಹುದು. ಅದು ನಮ್ಮಿಂದ ಸಾಧ್ಯ ಇದೆ. ಈ ನಿಟ್ಟಲ್ಲಿ ಈವರೆಗೆ ಏನೆಲ್ಲ ಕೆಲಸಗಳು ನಡೆದಿದೆ, ಮುಂದೆ ನಡಿಬೇಕಿದೆ ಅನ್ನುವಂಥದ್ದನ್ನು ಪತ್ರಕರ್ತರಾದಂತಹ ಅವಿನಾಶ್ ಬೈಪಡಿತ್ತಾಯರ ಈ ಲೇಖನ ಬೆಳಕು ಚೆಲ್ಲುತ್ತೆ ಅಂತ ಹೇಳ್ಬೋದು. ತಂತ್ರಾಂಶಗಳು ಅಂದರೆ ಸಾಫ್ಟ್ವೇರ್ಗಳು, ಜಾಲತಾಣಗಳು ಅಂದರೆ ವೆಬ್ಸೈಟ್ಗಳು ಮಾತ್ರವೇ ಅಲ್ಲದೆ ಈ ಜಾಲತಾಣದ ವಿಳಾಸಗಳನ್ನು ಕೂಡ ನಾವೀಗ ಕನ್ನಡದಲ್ಲೇ ರೂಪಿಸ್ಕೊಳ್ಬಹುದು ಅನ್ನುವಂಥದ್ದನ್ನು ಡಾಕ್ಟರ್ UB Pavanaja ಅವರು ಬರೆದಿರುವಂತಹ ಒಂದು ಪೂರಕ ಪಾಠ ನಮಗೆ ತಿಳಿಸಿಕೊಡುತ್ತೆ. ಈ ಮಾಹಿತಿ ತಂತ್ರಜ್ಞಾನದ ಅನಿವಾರ್ಯತೆ ಮತ್ತು ಅದರ ಉಪಯುಕ್ತತೆ ಹೆಚ್ಚಿಗೆ ಮಟ್ಟದಲ್ಲಿ ನಮಗೆ ಮನವರಿಕೆ ಆಗಿದ್ದೇ ಕೋವಿಡ್ ಅಂತಹ ಕಷ್ಟಕಾಲದಲ್ಲಿ. ಪರಸ್ಪರ ಅಂತರ ಕಾಯ್ಕೊಳ್ಳೋದು, ಆರೋಗ್ಯ ಸುರಕ್ಷತೆಯ ಕ್ರಮಗಳನ್ನ ವಹಿಸೋದು ಮತ್ತು ಕರೋನಾ ವೈರಸ್ ಹರಡದೇ ಇರೋ ಹಾಗೆ ತಡೆಯುವಂತಹ ನಿಟ್ಟಲ್ಲಿ ಮನೆಯಿಂದಲೇ ಕೆಲಸ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಎದುರಾದಾಗ ವಿಶೇಷವಾಗಿ ಕಂಪನಿಗಳಲ್ಲಿ ಉದ್ಯೋಗದಲ್ಲಿರುವಂತಹ ಜನರಿಗೆ ಹೇಗಪ್ಪ ನಿಭಾಯಿಸೋದು ಅನ್ನುವಂತಹ ಒಂದು ಆತಂಕ ಇತ್ತು. ಆದರೆ ತಂತ್ರಜ್ಞಾನದ ಸಾಧ್ಯತೆಗಳು ಆ ಟೈಮ್ನಲ್ಲಿ ತುಂಬ ಅಗಾಧವಾಗಿ ಬೆಳೆದಿದೆ. ನಾವು ಇವಾಗ ಆ ತಂತ್ರಜ್ಞಾನಗಳನ್ನ ಬಳಸ್ಕೊಳ್ಳದೆ ಬೇರೆ ವಿಧಿ ಇಲ್ಲ ಅನ್ನುವಂತಹ ಒಂದು ಸೀಕ್ವೆನ್ಸನ್ನು ಅರ್ಥ ಮಾಡಿಸ್ಕೊಟ್ವು ಅಂತ ಹೇಳಬಹುದು. ಅಂದರೆ ನೀರಿಗಿಳಿದಾಗಲೇ ಈಜನ್ನು ಕಲಿಯೋದಕ್ಕೆ ಸಾಧ್ಯ ಅನ್ನುವಂತೆ ಈ ಕರೋನಾ ವೈರಸ್ ಹರಡಿದ್ದ ಒಂದು ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ತಂತ್ರಜ್ಞಾನವನ್ನು ನಾವು ಹೆಚ್ಚಿಗೆ ಹೆಚ್ಚಿಗೆ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳೋದಕ್ಕೆ ಶುರು ಮಾಡಿದ್ವಿ. ಅಂತಹ ಒಂದು ಮಾಧ್ಯಮ ಅಂತಂದರೆ ಜಾಲತಾಣಗಳು ಅಂತ ಹೇಳಬಹುದು. ಮಾಹಿತಿ ತಂತ್ರಜ್ಞಾನ ತುಂಬ ಉತ್ತುಂಗವನ್ನು ಸಾಧಿಸಿರುವಂತಹ ಈ ಎರಡು ದಶಕಗಳಲ್ಲಿ ಭಾರತದ ಇತರ ಭಾಷೆಗಳಂತೆ ಕನ್ನಡನೂ ಕೂಡ ಉತ್ತಮವಾಗಿ ಪ್ರಗತಿ ಸಾಧಿಸಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅಂತರ್ಜಾಲವನ್ನು ಅಪ್ಪಿಕೊಳ್ಳುವಲ್ಲಿ ಕನ್ನಡವು ದಕ್ಷಿಣದ ಇತರ ಭಾಷೆಗಳಾದಂತಹ ತಮಿಳು, ಮಲಯಾಳಮು, ತೆಲುಗಿನಷ್ಟು ಚುರುಕಾಗಿರಲಿಲ್ಲ ಅನ್ನೋದು ಸತ್ಯನೇ ಹೌದು. ಆದರೆ ಕನ್ನಡದಲ್ಲಿ ಬೆರಳಚ್ಚಿಸುವುದು ಅಂದರೆ ಟೈಪ್ ಮಾಡೋದು, ತಮಗೆ ಬೇಕಾದ ಮಾಹಿತಿಯನ್ನು ಹುಡುಕಾಡೋದು, ಇವುಗಳ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಸ್ವಲ್ಪ ಕಾಲ ಹಿನ್ನಡೆ ಆಗಿತ್ತು ಅಂತ ಹೇಳಬಹುದು. ಆದರೆ ಮುಂದೆ ಅಷ್ಟೇ ವೇಗವಾಗಿ ಈಗ ಮಾಹಿತಿ ತಂತ್ರಜ್ಞಾನ ಜಾಲತಾಣಗಳ ಮುಖಾಂತರ ಮತ್ತು ತಂತ್ರಾಂಶಗಳ ಮುಖಾಂತರ ನಮಗೆ ದೊರೀತಿದೆ ಅನ್ನುವಂಥದ್ದು ನಿಜಕ್ಕೂ ಸಂತೋಷಕರವಾದಂತಹ ಒಂದು ಸಂಗತಿ ಆಗಿದೆ. ನಮ್ಮ ಭಾಷೆಯಲ್ಲಿ ನಮಗೆ ಮಾಹಿತಿಗಳು ಅಂತರ್ಜಾಲದ ಮುಖಾಂತರ ಸಿಕ್ಕುತ್ತಾ ಅನ್ನುವಂಥದ್ದಕ್ಕೆ ಕೆಲವೊಂದು ಗೊಂದಲಗಳಿವೆ. ಆ ಗೊಂದಲಗಳಿಗೆ ಮೂಲ ಕಾರಣವನ್ನು ಇಲ್ಲಿ ಪತ್ರಕರ್ತರು ಹೇಳ್ತಾ ಹೋಗ್ತಾರೆ. ಇತರ ಭಾಷೆಗಳಿಗೆ ಹೋಲಿಸಿದ್ರೆ ಜಾಲತಾಣಗಳಲ್ಲಿ ಕನ್ನಡದ ಬಳಕೆಯ ವೇಗಕ್ಕೆ ಸ್ವಲ್ಪ ರಸ್ತೆ ಮೇಲೆ ಉಬ್ಬು ಇರೋ ಹಾಗೆ, ಅಂದರೆ ಹಂಪ್ಸ್ ಇರೋ ಹಾಗೆ ಕಾರಣಗಳು ಸಾಕಷ್ಟಿದೆ. ಮೊದಲನೇದು, ಸಂವಹನಕ್ಕೆ ಹೆಚ್ಚಾಗಿ ಬಳಕೆಯಾಗುತ್ತಿದ್ದಂತಹ SMS ಯುಗದಲ್ಲಿ ಕನ್ನಡವನ್ನು ಆಂಗ್ಲ ಲಿಪಿಯಲ್ಲೇ ಬರೆದು ಸಂದೇಶಗಳನ್ನು ಕಳಿಸ್ಕೊಳ್ತಾ ಇದ್ರು ಜನ. ಮುಂದೆ ಅದನ್ನೇ ಅಭ್ಯಾಸ ಮಾಡ್ಕೊಂಬಿಟ್ರು. ಈ ಪ್ರಕ್ರಿಯೆ ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಬೇರೆ ಭಾಷೆಗಳಿಗೂ ಆಗಿತ್ತು ಅನ್ನೋದನ್ನು ಗಮನಿಸಬೇಕು. ಇತರ ಭಾರತೀಯ ಭಾಷೆಗಳು ಇದೇ ಮಾರ್ಗವನ್ನು ಅನುಸರಿಸ್ತಾ ಒಂದು ಕಡೆಯಿಂದ ಅದು ಅಭ್ಯಾಸ ಆಗಿಯೇ ಬೆಳೀತೊಡಗಿತ್ತು. ಇದರಿಂದ ಹೊರಬರೋ ಅಷ್ಟರಲ್ಲಿ ನಾವು ಮನಸ್ಸು ಮಾಡಿದ್ದು ಕಡಿಮೆ ಅಂತಲೇ ಭಾವಿಸಬಹುದು. ಮತ್ತೊಂದು ಕಡೆ 2 ದಶಕಗಳಿಂದ ಕನ್ನಡದಲ್ಲಿ ನುಡಿ, ಬರಹ, ಶ್ರೀಲಿಪಿ ಮೊದಲಾದ ಫಾಂಟ್ಗಳು ಪ್ರಧಾನವಾಗಿ ಬಳಕೆ ಆಗ್ತಾ ಇತ್ತು. ಈ ಶತಮಾನದ ಮೊದಲ ದಶಕದ ಅವಧಿಯಲ್ಲಿ ಹಲವಾರು ಜಾಲತಾಣಗಳು ಈ ನುಡಿ ಅಥವಾ ಬರಹ, ಶ್ರೀಲಿಪಿಗಳಲ್ಲಿ ಅಥವಾ ಅವುಗಳ ಪರಿವರ್ತಿತ ರೂಪಗಳಲ್ಲೇ ಲೇಖನಗಳನ್ನ ನಮಗೆ ಕೊಡ್ತಾ ಹೋಯಿತು. ಅವುಗಳನ್ನು ಕಂಪ್ಯೂಟ್ರಲ್ಲಿ ಓದಬೇಕಿದ್ರೆ ಓದುಗರ ಕಂಪ್ಯೂಟರ್ನಲ್ಲಿಯೂ ಆ ತಂತ್ರಾಂಶ ಇಲ್ಲವೇ ಫಾಂಟ್ ಆದರೂ ಇರಬೇಕಿತ್ತು. ಇದಕ್ಕೆ ಯೂನಿಕೋಡ್ ಅನ್ನುವಂತಹ ಒಂದು ಶಿಷ್ಟತೆ ಬಂದ ನಂತರ ಈ ಪರಿಸ್ಥಿತಿ ಬದಲಾಯಿತು. ಬ್ಲಾಕ್ ಮಾಡುವ ಕನ್ನಡಿಗರು ಅನೇಕರು ಯೂನಿಕೋಡನ್ನು ಅಪ್ಪಿಕೊಂಡು ಅದ್ಭುತ ಬರವಣಿಗೆಗಳನ್ನು ಅಂತರ್ಜಾಲದಲ್ಲಿ ಬರೆದು ಹಂಚ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆದರೆ ಅಂತರ್ಜಾಲದಲ್ಲಿ ಕನ್ನಡಿಗರು ಪರಿಪೂರ್ಣವಾಗಿ ಯೂನಿಕೋಡ್ಗೆ ಶಿಫ್ಟ್ ಓವರ್ ಆಗೋಕ್ಕೆ ಸ್ವಲ್ಪ ಸಮಯ ಆಯಿತು, ಸ್ಥಿತ್ಯಂತರ ಆಗೋದಕ್ಕೆ ಸಮಯ ಆಯಿತು ಅನ್ನೋದು ನಾವು ಗಮನಿಸಬೇಕಾದಂತಹ ವಿಚಾರ ಆಗಿದೆ. ಈಗಲೂ ಕೂಡ ಅನೇಕರು ನುಡಿ, ಬರಹ ತಂತ್ರಾಂಶಗಳನ್ನೇ ಬಳಸಿ ಅದರಲ್ಲಿ ಟೈಪ್ ಮಾಡಿ ಫಾಂಟ್ ಕನ್ವರ್ಷನನ್ನು ಯೂನಿಕೋಡ್ಗೆ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಕನ್ನಡ ಟೈಪ್ ಮಾಡೋದು ಹೇಗೆ ಅಂತ ಈಗಲೂ ಕೂಡ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ನುವಂಥದ್ದು ಲೇಖಕರ ಒಂದು ಅನುಭವಕ್ಕೆ ಬಂದಿರುವಂತಹ ವಿಚಾರ ಆಗಿದೆ. ಇನ್ನು ನಮಗೆ ಅಂತರ್ಜಾಲದಲ್ಲಿ ಕನ್ನಡ ಬಳಸೋದಕ್ಕೆ ಅರಿವಿನ ಕೊರತೆ ಇದೆ ಅನ್ನುವಂಥದ್ದನ್ನು ಪತ್ರಕರ್ತರಾದಂತಹ ಅವಿನಾಶ್ ಬಿ ಅವರು ಹೇಳ್ತಾ ಹೋಗ್ತಾರೆ. ಯೂನಿಕೋಡ್ ಅನ್ನುವಂತಹ ಯಾವುದೇ ಪ್ರತ್ಯೇಕವಾದಂತಹ ತಂತ್ರಾಂಶ ಇಲ್ಲದೇನೂ ಕೂಡ ಕಂಪ್ಯೂಟರ್, ಮೊಬೈಲು, ಟ್ಯಾಬ್ಲೆಟ್ ಇತ್ಯಾದಿಗಳಲ್ಲಿ ಯಾವುದೇ ಸಾಧನದಲ್ಲಿ ಬೇಕಾದರೂ ಕೂಡ ಒಂದು ಸಾರ್ವತ್ರಿಕ ಫಾಂಟ್ ಅಕ್ಷರಗಳನ್ನು ನೇರವಾಗಿ ಬೆರಳಚ್ಚು ಮಾಡೋದಕ್ಕೆ ಇದು ಸಾಕಷ್ಟು ಸಹಾಯವನ್ನೇನೋ ಮಾಡಿದೆ. ಆದರೆ ಅದರ ಬಗ್ಗೆ ಜನರಿಗೆ ಒಂದು ಅರಿವು ಅನ್ನೋದೇ ತಲುಪಿಲ್ಲದೆ ಇರೋದು ದೊಡ್ಡದಾದಂತಹ ಕಷ್ಟ ಆಗಿದೆ. ಕನ್ನಡಿಗರಿಗೆ ಈಗಲೂ ಕೂಡ SMS ಭಾಷೆಯಲ್ಲಿ ಉಪಯೋಗಿಸ್ತಿದ್ದ ಆಂಗ್ಲ ಲಿಪಿಯಲ್ಲಿ ಕನ್ನಡ ಬರೆಯುವ ವಿಧಾನವನ್ನು ಇವತ್ತಿಗೂ ಕೂಡ ತುಂಬ ಜನ ಅನುಸರಿಸ್ತಿದ್ದಾರೆ. ಅದನ್ನು ಕಂಗ್ಲೀಷ್ ಅಂತಲೇ ಲೇವಡಿ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಫೇಸ್ಬುಕ್ ಅಥವಾ ಟ್ವಿಟರ್ನಲ್ಲಿ ಕಂಗ್ಲೀಷ್ ರೂಪದಲ್ಲಿರುವಂತಹ ಬರಹಗಳನ್ನು ಮತ್ತು ಕಮೆಂಟ್ಗಳನ್ನ ನೋಡಿದಾಗ ಈಗನೂ ಕೂಡ ಹಿಂಸೆ ಆಗುತ್ತೆ. ಈ ಪರಿಸ್ಥಿತಿ ಮುಂದುವರಿಯೋದಕ್ಕೆ ಮೊದಲನೇ ಕಾರಣ ಅಂತಂದರೆ ನಮ್ಮ ಜನರಲ್ಲಿ ಹೊಸದನ್ನು ತಿಳ್ಕೊಳ್ಳೋದಕ್ಕೆ ಒಂದು ಉದಾಸೀನತೆ ಇದೆ. ಎರಡನೇದು ಅರಿವಿನ ಕೊರತೆ ಇದೆ. ಅದೆಷ್ಟೋ ಜಾಗೃತ ಕನ್ನಡಿಗರು ಪದೇ ಪದೇ ಆನ್ಲೈನ್ ವೇದಿಕೆಗಳಲ್ಲೇ ಜನರನ್ನು ಎಚ್ಚರಿಸ್ತಾ ಇದ್ದಾರೆ ಮತ್ತು ಕಂಗ್ಲೀಷ್ ಬರೆಯೋರನ್ನ ಲೇವಡಿ ಮಾಡ್ತಾ ಇದ್ದಾರೆ, ಅಂದರೆ ಆಡ್ಕೊಳ್ತಾ ಇದ್ದಾರೆ. ಸರಿದಾರಿಗೆ ತರುವಂತಹ ಪ್ರಯತ್ನಗಳನ್ನ ಸಾಕಷ್ಟು ಮಾಡ್ತಲೇ ಇದ್ದಾರೆ. ಕನ್ನಡ ಬಳಕೆಯನ್ನು ಹೆಚ್ಚು ಮಾಡಿಸುವಂತಹ ನಿಟ್ಟಲ್ಲಿ ಈಗೀಗ ಸಾಮಾಜಿಕ ಜಾಲತಾಣಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಫೇಸ್ಬುಕ್ ಅಂತಹ ಅಥವಾ ಕೆಲವು ಇತರೆ ವೆಬ್ಸೈಟ್ಗಳ ಪ್ರತಿಕ್ರಿಯೆ ವಿಭಾಗದಲ್ಲಿ ನೇರವಾಗಿ ಕನ್ನಡನ ಟೈಪ್ ಮಾಡೋದಕ್ಕೆ ಒಂದು ಆಯ್ಕೆಯನ್ನು ಕೊಡ್ತಾ ಇದ್ದಾರೆ. ಆಯಿತಾ, ಇಲ್ಲಿ ಬೆರಳಚ್ಚಿಸೋದು ಅಂತ ಇದೆ. ಬೆರಳಚ್ಚಿಸೋದು ಅಂದರೆ ಟೈಪ್ ಮಾಡೋದು ಅಂತ. ಮೊಬೈಲ್ ಬಳಕೆ ಹೆಚ್ಚಾಗಿ ಇಲ್ಲದೆ ಇರೋದ್ರಿಂದ ಮತ್ತು ಸ್ಮಾರ್ಟ್ಫೋನ್ಗಳಲ್ಲಿ ಕನ್ನಡದ ಸಾಕಷ್ಟು ಕೀಲಿಮಣೆಗಳು ಲಭ್ಯ ಇರೋದ್ರಿಂದ, ಅಂದರೆ ಕೀಬೋರ್ಡ್ಗಳು, ಕನ್ನಡ ಕೀಬೋರ್ಡ್ಗಳು ಲಭ್ಯ ಇರೋದ್ರಿಂದ ಯೂನಿಕೋಡ್ ಟೈಪ್ ಮಾಡುವಂತಹ ಸಾಕಷ್ಟು ಸೌಕರ್ಯಗಳು ಇವತ್ತಿಗೆ ಉಚಿತವಾಗಿಯೇ ದೊರೀತಾ ಇದೆ. ಹಳೆ ತಂತ್ರಜ್ಞಾನಗಳ ಮೂಲಕ ಬೇರೆ ಫಾಂಟಲ್ಲಿ ಟೈಪ್ ಮಾಡೋದು ಒಳ್ಳೆಯದಲ್ಲ, ಇವತ್ತು ಬಂದಿರುವಂತಹ ತಂತ್ರಜ್ಞಾನಗಳನ್ನ ನಾವು ಬಳಸ್ಕೊಳ್ಳೋಣ ಅನ್ನುವಂತಹ ಜಾಗೃತಿ ಕನ್ನಡಿಗರಲ್ಲಿ ಮೂಡಬೇಕಾಗಿದೆ ಅಂತ ಲೇಖಕರು ಹೇಳ್ತಾರೆ. ಇನ್ನು ಅಂತರ್ಜಾಲದಲ್ಲಿ ಕನ್ನಡವನ್ನು ಬಳಸಿ ಬೆಳೆಸಿ ಉಳಿಸ್ಕೊಳ್ಳೋಣ ಅಂತಂದರೆ ಕೆಲವೊಂದು ಬಳಕೆಯಲ್ಲಿ ಆಗುವಂತಹ ಅಪಾಯಗಳು ಕೂಡ ನಮಗೆ ಒಂದು ಬೇಸರವನ್ನು ನೀಡುವಂಥ ಸಂಗತಿಯಾಗಿದೆ ಅಂತ ಹೇಳ್ಬೋದು. ಅದನ್ನು ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ತಪ್ಪು ಕನ್ನಡದ ಬಳಕೆಯ ಅಪಾಯ ಏನೆಲ್ಲ ಬರುತ್ತೆ ಅನ್ನೋದನ್ನು ಮುಂದೆ ವಿವರಿಸ್ತಾರೆ ಇಲ್ಲಿ. ಅನುವಾದ ತಂತ್ರಜ್ಞಾನ ಅಂದರೆ ಟ್ರಾನ್ಸ್ಲೇಷನ್ ಅಂತ ಹೇಳ್ತೀವಲ್ಲ, ಆ ಒಂದು ಅನುವಾದ ತಂತ್ರಜ್ಞಾನದಲ್ಲಿ ಕೂಡ ಸಾಕಷ್ಟು ಸುಧಾರಣೆ ಆಗಿದೆ. ಆದರೆ ಇಂಗ್ಲೀಷ್ ವಾಕ್ಯಶೈಲಿಗೂ ಮತ್ತು ಕನ್ನಡ ವಾಕ್ಯ ರಚನೆಗೂ ಸಾಕಷ್ಟು ವ್ಯತ್ಯಾಸ ಇರೋದ್ರಿಂದ ಯಾಂತ್ರೀಕೃತವಾದಂತಹ ಅನುವಾದ ತಂತ್ರಜ್ಞಾನದಲ್ಲಿ ಗರಿಷ್ಠ ತಪ್ಪುಗಳಾಗುತ್ತೆ. ಅಲ್ಲದೆ ಆಂಗ್ಲ ಪದಗಳಿಗೆ ಸಾಂದರ್ಭಿಕವಾಗಿ ವೈವಿಧ್ಯಮಯವಾದಂಥ ಅರ್ಥಗಳಿರುತ್ತೆ. ಅಂದರೆ ಒಂದು ಇಂಗ್ಲೀಷ್ ಪದ ಕೊಡುವಂತಹ ಅರ್ಥ ಬೇರೆ, ಹಾಗೆ ಕನ್ನಡದ ಪದ ಕೊಡುವಂತಹ ಅರ್ಥ ಬೇರೆ ಆಗಿರುತ್ತೆ ತುಂಬ ಸಲ. ಅದನ್ನು ಯಂತ್ರ ಯಂತ್ರದ ರೀತಿಯೇ ಅರ್ಥ ಮಾಡ್ಕೊಳ್ಳುತ್ತೆ ವಿನಃ ಮನುಷ್ಯನ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಲ್ಲ. ಹಾಗಾಗಿ ಅದು ಒಂದೊಂದು ಸಲ ಹಾಸ್ಯಾಸ್ಪದವಾದಂಥದ್ದು ಮತ್ತು ತಪ್ಪು ಕಲ್ಪನೆಗೂ ಕೂಡ ಅವಶ್ಯಕತೆಯನ್ನು, ಅಗತ್ಯತೆಯನ್ನು ಮೂಡಿಸುವಂತಹದ್ದು ಕೂಡ ಆಗುತ್ತೆ ಅಂತ ಹೇಳಲಾಗತ್ತೆ ಇಲ್ಲಿ. ಆದರೂ ಒಂದು ನಿರ್ದಿಷ್ಟ ವಾಕ್ಯದ ಮತ್ತೊಂದು ರೂಪದ ಅನುವಾದವನ್ನು ತೋರಿಸಿದ್ರೆ ಪರಿಹಾರ ದೊರೆಯುತ್ತೆ. ಆದರೆ ಸರಿಗನ್ನಡ ಎಲ್ಲಿದೆ? ಅಂತರ್ಜಾಲದಲ್ಲಿ ಹುಡುಕಾಡಿದ್ರೆ ತಪ್ಪು ಪದಪ್ರಯೋಗಗಳೇ ಹೆಚ್ಚು ಕಂಡುಬರುತ್ತೆ. ಜೊತೆಗೆ ಅದೊಂಥರ ಏನೋ ನಾವು ಯಾವುದೋ ಒಂದು AIಯನ್ನು ಬಳಸ್ಕೊಂಡು, ಟ್ರಾನ್ಸ್ಲೇಟರ್ನ ಬಳಸ್ಕೊಂಡು ಮಾಡುವಂತಹ ಅನುವಾದ ಇರುತ್ತಲ್ಲ, ಅಲ್ಲಿ ನಾವು ಕೂಡ ಒಂದಿಷ್ಟು ಗಮನವನ್ನು ಇಟ್ಕೊಂಡು ಸರಿಯಾದಂತಹ ಬಳಕೆಯನ್ನು ತಿದ್ದಿ ಬಳಸುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು ಅನ್ನುವಂತಹ ಒಂದು ವಿಚಾರದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ TS Nagabharana ಅವರೇ ಒಮ್ಮೆ ಪ್ರಶ್ನೆ ಮಾಡ್ತಾರೆ. ಅಧಿಕೃತ ಆಡಳಿತ ಭಾಷೆಯನ್ನೇ ಸರಿಯಾಗಿ ಬಳಸದೆ ಹೋದರೆ ಇಲಾಖೆ ಮತ್ತು ಅಧಿಕಾರಿಗಳು ಯುವ ಪೀಳಿಗೆಗೆ ಯಾವ ಸಂದೇಶವನ್ನು ಕೊಡ್ತಿದ್ದಾರೆ ಅಂತ ಹೇಳಿ ಕೇಳ್ತಾರೆ. ಇದು ಯೋಚಿಸಬೇಕಾಗಿರುವಂಥ ವಿಚಾರನೂ ಕೂಡ ಹೌದು. ಯಾಕಂದರೆ ಕನ್ನಡನ ಎಲ್ಲರೂ ಬಳಸ್ತಾರೆ, ಬಳಸಬೇಕು ಅಂತ ಹೇಳ್ತಾರೆ, ಎಲ್ಲ ನಿಜ. ಆದರೆ ಆ ಬಳಕೆಯ ಗುಣಮಟ್ಟ ಅಂತ ಬಂದಾಗ ಅದೊಂದು ಚರ್ಚೆಯ ವಿಚಾರ ಆಗುತ್ತೆ ಅಂತ ಹೇಳಿದರೆ ತಪ್ಪಾಗಲಾರದು. ಅಂತರ್ಜಾಲದಲ್ಲಿ ನಾವು ತಪ್ಪು ತಪ್ಪಾದ ಕನ್ನಡ ಪದಗಳನ್ನು, ವಾಕ್ಯಗಳನ್ನು ಬರೀತಾ ಹೋದರೆ ಅವುಗಳ ಪ್ರಮಾಣವೇ ಸರಿಯಾದ ಕನ್ನಡಕ್ಕಿಂತ ಹೆಚ್ಚಾದಲ್ಲಿ ಕನ್ನಡದ ಭವಿಷ್ಯಕ್ಕೇ ಅಪಾಯ ಬೀರುವಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ಪತ್ರಕರ್ತರು ಹೇಳ್ತಾರೆ. ಉದಾಹರಣೆಗೆ ಹೇಳೋದಾದರೆ, ಯಾವುದೇ ಹಬ್ಬ ಹರಿದಿನ ಬಂದರೆ ಶುಭಾಶಯಗಳ ಒಂದು ಲಿಸ್ಟೇ ಅಂತರ್ಜಾಲದಲ್ಲಿ ಹರಿದು ಬರುತ್ತೆ. ಬಳಕೆ ಹೆಚ್ಚಾದಷ್ಟು ಅದರ ಉಳಿಕೆ ಹೆಚ್ಚು ಅನ್ನುವಂತಹ ನಿಯಮನ ಇಲ್ಲಿ ಪಾಲಿಸೋದಾದರೆ ಹೆಚ್ಚಿನವರು ತಪ್ಪಾಗಿರುವಂತಹ ಶುಭಾಶಯ ಅಂತಲೇ ಬರಿತಾ ಇದ್ದಾರೆ. ಅಂದರೆ ಶುಭಾಶಯ ಶ ಅನ್ನುವಂಥದ್ದು ಷಣ್ಮುಖ ಶ ಅಂತ ಹೇಳ್ತೀವಲ್ಲ, ಆ ಶಾವನ್ನೇ ಬಳಸ್ತಾರೆ. ಆದರೆ ಆ್ಯಕ್ಚುಲಿ ಅದಾಗಬೇಕಾಗಿರೋದು ಶುಭ ಪ್ಲಸ್ ಆಶಯ, ಶಂಕರ ಶ ಬರಿತೀವಲ್ಲ ಅದಾಗಬೇಕಾಗಿರೋದು. ಆದರೆ ಮುಂದಿನ ಪೀಳಿಗೆಯವರು ಆವಾಗ ಮುಂದಕ್ಕೆ ಏನು ಮಾಡ್ತಾರೆ, ಶಂಕರ ಶ ಬರೆಯೋ ಜಾಗದಲ್ಲೆಲ್ಲ ಷಣ್ಮುಖ ಶ ಬರೆದು ಶುಭಾಶಯನ ಕೋರ್ತಾ ಹೋಗ್ತಾರೆ. ಹೀಗೆ ತಪ್ಪನ್ನೇ ಬಳಸ್ತಾ ಹೋದಾಗ ತಪ್ಪಿನ ಒಂದು ಬಳಕೆನೇ ಮುಂದೆ ಸರಿ ಬಳಕೆ ಆಗುವಂತಹ ಅಪಾಯಗಳು ಇದರಿಂದ ಇರುತ್ತೆ ಅನ್ನೋದನ್ನು ತಿಳಿಸ್ತಾರೆ. ಜೊತೆಗೆ ಅಂತರ್ಜಾಲನೇ ಒಂದು ಯಂತ್ರಮಯವಾಗಿರೋದ್ರಿಂದ ಯಂತ್ರಮಾನವರು ಮತ್ತು ಯಾಂತ್ರಿಕ ಕಾರ್ಯಾಚರಣೆಗಳು ಹೆಚ್ಚಾಗ್ತವೆ. ಅಂದರೆ ಇದನ್ನು ನಾವು AIಗೆ ಹೋಲಿಕೆಯನ್ನು ಮಾಡಬಹುದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದನ್ನು ಅರ್ಜಿತ ಬುದ್ಧಿಮತ್ತೆ ಅಂತ ಹೇಳಿ ಕನ್ನಡದಲ್ಲಿ ಕರೀತಾರೆ. ಈ AI intelligence ಹೆಚ್ಚಾಗ್ತಾ ಹೋದಂಗೂ ಆ AI intelligence ಅನ್ನೋದು ಕನ್ನಡಕ್ಕೂ ಕೂಡ ಅನ್ವಯ ಆಗುವಂತಹ ಕೆಲಸಗಳು ನಡಿಬೇಕಾಗುತ್ತೆ. ಗೂಗಲ್ ಅನ್ನುವಂತಹ ಸರ್ಚ್ ಇಂಜಿನು ಅಂದರೆ ಶೋಧಕ ತನ್ನ ಯಾಂತ್ರಿಕ ಅನುಭವದಿಂದ ಅತಿ ಹೆಚ್ಚು ಕನ್ನಡಿಗರು ಬಳಸಿದ ಶುಭಾಶಯ ಪದವನ್ನೇ ಸರಿ ಅಂತ ಹೇಳಿ ತೋರಿಸುವಂಥ ಕೆಲಸವನ್ನು ಮಾಡ್ತಿದೆ. ಇದನ್ನು ಸರಿಪಡಿಸುವಂತಹ ಕೆಲಸಗಳು ಅಂತರ್ಜಾಲದಲ್ಲಿ ನಡೆಯಬೇಕು, ಭಾಷೆ ಕೆಡದಂತೆ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥದ್ದು ಲೇಖಕರ ಒಂದು ಆಶಯ ಆಗಿದೆ. ಇನ್ನು ಇಲ್ಲಿ ಲೇಖಕರು ಮುಂದೆ ಮೊಬೈಲ್ ಫೋನ್ಗಳಲ್ಲಿ ಹೇಗೆ ಕನ್ನಡದ ಬಳಕೆ ಆಗ್ತಾ ಇದೆ, ಅದನ್ನು ನಾವು ಹೇಗೆ ಬಳಸ್ಬೋದು, ಬೆಳೆಸ್ಬೋದು, ಉಳಿಸ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಈಗ ಅಂತರ್ಜಾಲ ಸಂಪರ್ಕ ಅನ್ನುವಂಥದ್ದು ಸ್ಮಾರ್ಟ್ ಫೋನಲ್ಲಿ ಕೈಗೆಟುಕೋ ಹಂತಕ್ಕೆ ಬಂದ ನಂತರದಲ್ಲಿ ಕನ್ನಡದ ಬಳಕೆಯ ವೇಗನೂ ಕೂಡ ಹೆಚ್ಚಾಗ್ತಿದೆ ಅಂತ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉನ್ನತ ಹುದ್ದೆಯಲ್ಲಿರುವಂತಹ ಕನ್ನಡ ಮನಸ್ಸುಗಳ ಕನ್ನಡ ಸೇವೆಯ ಫಲಿತವಾಗಿ, ರಿಸಲ್ಟಾಗಿ ಕನ್ನಡದಲ್ಲೇ ಟೈಪ್ ಮಾಡುವಂತಹ ಎಷ್ಟೋ ಕೀಲಿಮಣೆಗಳು, ಆ್ಯಪ್ಗಳು, ಅಪ್ಲಿಕೇಶನ್ಗಳು ಗೂಗಲ್ ಪ್ಲೇಸ್ಟೋರಲ್ಲಿ ಲಭ್ಯ ಇದೆ. ಆ್ಯಂಡ್ರಾಯ್ಡ್ ಸಿಸ್ಟಮ್ ಇರುವಂತಹ ಫೋನ್ಗಳಲ್ಲಿರುವಂತಹ ಬಳಕೆದಾರರಿಗೆ ಸಾಕಷ್ಟು ಆಪ್ಷನ್ಗಳಿದ್ದರೆ, ಆ್ಯಪಲ್ ಫೋನ್ಗಳನ್ನು ಬಳಸುವಂತಹ ವ್ಯಕ್ತಿಗಳಿಗೂ ಕೂಡ ಅವರ ಐಫೋನ್ಗಳಲ್ಲಿ ಕನ್ನಡಕ್ಕೆ ಹಲವಾರು ಬಳಕೆಯ ಸಾಧ್ಯತೆಗಳು ಬರ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಆ್ಯಂಡ್ರಾಯ್ಡ್ ವರ್ಷನ್ ಪ್ಲೇಸ್ಟೋರ್ನಲ್ಲಿ ಕನ್ನಡ ಕೀಬೋರ್ಡ್ ಅಂತ ಹುಡುಕಿದ್ರೆ ನೂರಾರು ಆ್ಯಪ್ಗಳು ಧುತ್ ಅಂತ ಕಾಣಿಸುತ್ತೆ. ಅವುಗಳಲ್ಲಿ ಜಸ್ಟ್ ಕನ್ನಡ ಎಂಬ ಕನ್ನಡಿಗರೇ ರೂಪಿಸಿದ ಕೀಲಿಮಣೆ ಅತ್ಯಂತ ಉಪಯುಕ್ತವಾಗಿದೆ. ಇದುವರೆಗೆ 10 ಲಕ್ಷಕ್ಕೂ ಹೆಚ್ಚು ಡೌನ್ಲೋಡ್ಗಳನ್ನ ಕಂಡಿದೆ. ಜೊತೆಗೆ ಪೂರಕವಾಗಿ ಲಿಪಿಕಾರ್, ಸ್ವರಚಕ್ರ, ಪದ, ಗೂಗಲ್ ಇಂಡಿಕ್ ಕೀಲಿಮಣೆ, ಕನ್ನಡ ಕೀಬೋರ್ಡ್ ಹೆಸರಲ್ಲಿ ನೂರಾರು ಮೊಬೈಲ್ ತಂತ್ರಾಂಶಗಳು ಇವತ್ತು ಮೊಬೈಲಲ್ಲಿ ನಮಗೆ ಲಭ್ಯ ಇದೆ. ಕನ್ನಡವನ್ನು ಟೈಪ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇವೆ ಅನ್ನೋವಂಥದ್ದನ್ನು ತಿಳಿಸ್ತಾರೆ. ಮತ್ತು ಈ ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ಭಾರತದ ಇತರೆಲ್ಲ ಭಾಷೆಗಳಂತೆ ಕನ್ನಡನೂ ಕೂಡ ಈ 2 ದಶಕಗಳಲ್ಲಿ, ಅಂದರೆ ಕಳೆದ 20 ವರ್ಷಗಳಲ್ಲಿ ತುಂಬಾ ಪ್ರಗತಿ ಸಾಧಿಸಿದೆ ಅಂತ ಹೇಳ್ತಾರೆ. ಕನ್ನಡದ ಸುಮನಿಸನ ತಂತ್ರಜ್ಞಾನ ನಿಸ್ವಾರ್ಥ ಶ್ರಮದೊಂದಿಗೆ ಯೂನಿಕೋಡ್ ಅನ್ನುವಂತಹ ಯೂನಿವರ್ಸಲ್ ಫಾಂಟ್ ಅನ್ನುವಂಥದ್ದು ಕನ್ನಡದ ಜೊತೆಗೆ ಹೆಜ್ಜೆ ಹಾಕೋಕ್ಕೆ ಬಂದು ಸುಮಾರು 10 ವರ್ಷಗಳ ಹತ್ತತ್ರ ಕಳೆದಿದೆ. ಈ ಯೂನಿಕೋಡ್ನಿಂದ ನಮಗೆ ಕನ್ನಡ ಸಮೃದ್ಧಿಯಾಗಿ ಅಂತರ್ಜಾಲದಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಾರೆ. ಜೊತೆಗೆ ಕನ್ನಡದಲ್ಲೇ ಟೈಪ್ ಮಾಡಿ ಏನೇ ಹುಡುಕಿದ್ರೂ ಕೂಡ ಲಕ್ಷಾಂತರ ಕನ್ನಡ ಪುಟಗಳು ತೆರೆದುಕೊಳ್ಳುತ್ತೆ. ಇದಕ್ಕೆಲ್ಲ ಕಾರಣ ಅಂತರ್ಜಾಲದಲ್ಲಿ ಕನ್ನಡಿಗರು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ ಅನ್ನೋದೇ ಆಗಿದೆ. ಅದಕ್ಕೆ ಇಲ್ಲಿ ಲೇಖಕರು ಹೇಳ್ತಾರೆ, ಸರಿಗನ್ನಡ ಬಳಸಿದಷ್ಟು ಕನ್ನಡ ಉಳಿಯುತ್ತೆ ಮತ್ತು ಬೆಳೆಯುತ್ತೆ ಅಂತ ಹೇಳಿ. ಇನ್ನು ಮುಂದೆ ತಂತ್ರಜ್ಞಾನ ಬೆಳೆದ ಹಾಗೆ ಕನ್ನಡ ಭಾಷೆಯೂ ಕೂಡ ಅದರೊಳಗೆ ಬೆಳೆಯೋದಕ್ಕೆ ಆರಂಭ ಮಾಡಿದೆ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಬರೆದದ್ದನ್ನು ಹೇಳುವಂತಹ ಟೆಕ್ಸ್ಟ್ ಟು ಸ್ಪೀಚ್ ಅನ್ನುವಂತಹ ಒಂದು ಆಪ್ಷನ್, ಹೇಳಿದ್ದನ್ನು ಪಠ್ಯಕ್ಕೆ ಇಳಿಸ್ಕೊಳ್ಳುವಂತಹ ಮತ್ತು ಸ್ಪೀಚ್ ಟು ಟೆಕ್ಸ್ಟ್ ತಂತ್ರಜ್ಞಾನ ಈಗ ಎರಡೂ ಕೂಡ ಸಾಕಷ್ಟು ಪ್ರಗತಿಯನ್ನು ಕಾಣ್ತಾ ಇದೆ. ಇನ್ನೊಂದು ಕಡೆ ಇಂಗ್ಲೀಷಿಂದ ಕನ್ನಡಕ್ಕೆ ಅದಾಗದೇ ಭಾಷಾಂತರ ಆಗುವಂತಹ ಟ್ರಾನ್ಸ್ಲೇಟರ್ಗಳು ಕೂಡ ದಿನದಿಂದ ದಿನಕ್ಕೆ ಸುಧಾರಣೆ ಆಗ್ತಾ ಇದೆ. ಹೆಚ್ಚಿಗೆ ಯಾಕೆ ಈ ಗೂಗಲ್ಲು ಮತ್ತು ಮೈಕ್ರೋಸಾಫ್ಟು ಮುಂತಾದಂತಹ ತಂತ್ರಜ್ಞಾನ ದಿಗ್ಗಜ ಕಂಪನಿಗಳೇ ಜೊತೆಗೆ ಕನ್ನಡ ಟೆಕ್ಕಿಗಳು ಕೂಡ ಕನ್ನಡವನ್ನು ಅಂತರ್ಜಾಲದ ಪರದೆ ಮೇಲೆ ನೇರವಾಗಿ ನೋಡಬೇಕು ಅನ್ನುವಂತಹ ಆಸೆಯಿಂದ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅದರ ಪ್ರತಿರೂಪವಾಗಿಯೇ ನಾವಿವತ್ತು ಗೂಗಲ್ ಇಂಡಿಕ್ ಕೀಬೋರ್ಡು, ಪದ, ಮೈಕ್ರೋಸಾಫ್ಟ್ನ ಭಾಷಾ ಕೀಬೋರ್ಡು ಇವುಗಳನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಈಗೀಗಂತೂ ಫೇಸ್ಬುಕ್, ವಾಟ್ಸಪ್ ಮೊದಲಾದಂತಹ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ, ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ನೇರವಾಗಿ ಕನ್ನಡವನ್ನು ಟೈಪ್ ಮಾಡುವಂತಹ ಅವಕಾಶ ಇದೆ.
ಮುಂದೆ ಪತ್ರಕರ್ತರಾದಂತಹ ಅವಿನಾಶ್ ಅವರು ಹೇಳ್ತಾ ಹೋಗ್ತಾರೆ, ಅಂತರ್ಜಾಲದಲ್ಲಿ ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಕನ್ನಡದ ಸಾಧ್ಯತೆ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. 2020 ಮೇ ತಿಂಗಳಲ್ಲಿ ಬಿಡುಗಡೆಯಾದಂತಹ ಭಾರತೀಯ ಇಂಟರ್ನೆಟ್ ಮತ್ತು ಮೊಬೈಲ್ ಒಕ್ಕೂಟ IAMAI ಅನ್ನುವಂಥದ್ದು 2019ರ ವರದಿ ಪ್ರಕಾರ ಭಾರತದಲ್ಲಿ ಪ್ರಸ್ತುತ 50.40 ಕೋಟಿ ಮಂದಿ ಇಂಟರ್ನೆಟ್ಟಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ 43.3 ಕೋಟಿ ಮಂದಿ 12 ವರ್ಷ ಮೇಲ್ಪಟ್ಟವರು ಮತ್ತು 7.10 ಕೋಟಿ ಮಂದಿ 5ರಿಂದ 11 ವರ್ಷದ ಒಳಗಡೆ ಇರೋರು ಅಂತ ಹೇಳಿ ತಿಳಿಸುತ್ತೆ ಈ ವರದಿ. ಭವಿಷ್ಯದ ಪೀಳಿಗೆ ಅಂತರ್ಜಾಲದ ಅವಲಂಬನೆ ಮೇಲೆ ಎಷ್ಟೆಲ್ಲ ಕೆಲಸವನ್ನು ಮಾಡ್ಬೋದು ಅನ್ನುವಂಥದ್ದನ್ನು ನಾವು ಈಗನೇ ಇದರ ಮುಖಾಂತರ ಲೆಕ್ಕಾಚಾರ ಹಾಕ್ಬೋದು ಅಂತ ಒಂದು ಡೇಟಾನ ಹೇಳ್ತಾರೆ ಇಲ್ಲಿ. ಜೊತೆಗೆ ಇದಕ್ಕಿಂತಲೂ ಮಿಗಿಲಾಗಿ ನಗರ ಪ್ರದೇಶದವ್ರಿಗಷ್ಟೇ ಅಂತರ್ಜಾಲ ಅನ್ನುವಂತಹ ಒಂದು ಸುಳ್ಳು ಈಗ ಒಡೆದೋಗಿ ಮೊಬೈಲ್ ಫೋನ್ಗಳ ಕ್ರಾಂತಿಯಿಂದಾಗಿ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಜನರು ಕೂಡ ಅಂತರ್ಜಾಲವನ್ನು ವೇಗವಾಗಿ ಬಳಸ್ಬೋದು ಅನ್ನುವಂತಹ ಕಲ್ಪನೆ ಬೆಳೀತಾ ಇದೆ. ಜೊತೆಗೆ IAMAI ವರದಿ ಹೇಳುವಂತೆ ವಾಸ್ತವದಲ್ಲಿ ಪುರುಷರು ಹೆಚ್ಚು ಅಂತರ್ಜಾಲ ಬಳಸ್ತಿದ್ದಾರೆ ಅನ್ನೋದು ನಿಜ. ಆದರೂ ಕೂಡ ನವೆಂಬರ್ 2019ರ ಅಂಕಿಅಂಶಗಳನ್ನು ಗಮನಿಸಿದ್ರೆ ಈ ತಿಂಗಳಲ್ಲಿ 2.6 ಕೋಟಿ ಹೊಸ ಮಹಿಳಾ ಬಳಕೆದಾರರು ಕೂಡ ಅಂತರ್ಜಾಲಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಈ ಅವಧಿಯಲ್ಲಿ ಪುರುಷ ಬಳಕೆದಾರರ ಸೇರ್ಪಡೆ 9%ರಷ್ಟು ಏರಿಕೆಯಾಗಿದ್ದರೆ ಮಹಿಳೆಯರ ಸಂಖ್ಯೆ 21%ರಷ್ಟು ಏರಿಕೆಯಾಗಿದೆ ಅನ್ನುವಂತಹ ಲೆಕ್ಕಾಚಾರವನ್ನು ಇಲ್ಲಿ ಒದಗಿಸ್ತಾರೆ. ಇದರಿಂದ ಮಹಿಳೆಯರು ಕೂಡ ಈಗೀಗ ಅಂತರ್ಜಾಲಕ್ಕೆ ಹೆಚ್ಚು ಭೇಟಿಯನ್ನು ನೀಡ್ತಾ ಇದ್ದಾರೆ. ಅದರಿಂದಾಗಿ ಕನ್ನಡದ ಅನಿವಾರ್ಯತೆಯೂ ಕೂಡ ಹೆಚ್ಚಾಗ್ತಿದೆ ಅನ್ನುವಂತಹ ಒಂದು ಕಲ್ಪನೆಯನ್ನು ಇಲ್ಲಿ ವಿದ್ಯಾರ್ಥಿಗಳಿಗೆ ಪತ್ರಕರ್ತರು ತಿಳಿಸ್ತಾ ಹೋಗ್ತಾ ಇದ್ದಾರೆ. ಇನ್ನು ಪತ್ರಕರ್ತರು ಕನ್ನಡವನ್ನು ಬಳಸಿ ಬೆಳೆಸೋಣ ಅಂತ ಹೇಳಿ ಕರೆಯನ್ನು ಕೊಡ್ತಾರೆ. ಕನ್ನಡವನ್ನು ಬಳಸಿ ಬಳಸಿಯೇ ಬೆಳೆಸಬೇಕಷ್ಟೇ ಹೊರತು ಬಳಸದೆ ನಾವು ಭದ್ರವಾಗಿ ಕಾಪಾಡ್ಕೊತೀವಿ ಅಂತ ಹೇಳ್ತಾ ಇದ್ದರೆ ಅದು ಬೆಳೆಯೋದಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾರೆ. ಈ ಪ್ರಕ್ರಿಯೆ ನಮ್ಮ ಮನೆಯಿಂದನೇ ಆರಂಭ ಆಗಬೇಕು. ಅಂದರೆ ಸರ್ಕಾರದ ಇಲಾಖೆಗಳು ಇದರ ಬಗ್ಗೆ ಹೆಚ್ಚು ಬದ್ಧತೆಯನ್ನು ತೋರಿಸ್ಬೇಕು. ಎಲ್ಲ ಇಲಾಖೆಗಳ ಅಂತರ್ಜಾಲ ತಾಣಗಳು ಕೂಡ ಯುನಿಕೋಡಲ್ಲೇ ಇರಬೇಕು ಅಂತ ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ಕನ್ನಡಿಗರು ಆಗ್ರಹ ಮಾಡ್ತಾನೇ ಬಂದಿದ್ದಾರೆ. ಆದರೆ ಎಲ್ಲ ಮಾಹಿತಿಯು, ಎಲ್ಲ ಆನ್ಲೈನ್ ಸೇವೆಗಳು ಕನ್ನಡಿಗರಿಗೆ ಯೂನಿಕೋಡ್ ಕನ್ನಡದಲ್ಲೇ ದೊರೆಯುವಂತಾಗೋದ್ರೆ ಆನ್ಲೈನಲ್ಲಿ ಕನ್ನಡ ಹೆಚ್ಚಿಗೆ ಬಳಕೆಗೆ ಬರುತ್ತೆ. ಇದರಿಂದ ಜನರಿಗೆ ಕನ್ನಡ ಟೈಪಿಂಗ್ ಹೆಚ್ಚು ಹೆಚ್ಚು ಅಭ್ಯಾಸನೂ ಕೂಡ ಆಗ್ತಾ ಹೋಗುತ್ತೆ. ಈ ಪ್ರಕ್ರಿಯೆ ತುಂಬ ಬೇಗ ತ್ವರಿತವಾಗಿ ಸಾಗಬೇಕು ಅಂತ ಹೇಳಿ ಲೇಖಕರು ಬಯಸ್ತಾರೆ. ಯಾಕಂದರೆ ಈಗಾಗಲೇ ಜಾಲತಾಣಗಳ ಡೊಮೈನ್ ಹೆಸರುಗಳು ಕೂಡ ಆಯಾ ಭಾಷೆಗಳಲ್ಲೇ ದೊರೀತಾ ಇದೆ. ಇಮೇಲ್ ಸಂವಹನವೂ ಕೂಡ ಸಂಪೂರ್ಣವಾಗಿ ಕನ್ನಡ ಇಮೇಲ್ ವಿಳಾಸಗಳ ಮುಖಾಂತರನೇ ಕೂಡ ನಡೆಸೋದಕ್ಕೆ ಆರಂಭ ಮಾಡಿದ್ದಾಗಿದೆ. ಹಾಗಾಗಿ ನಾವಿನ್ನು ಜಾಲತಾಣವನ್ನು ಪರಿಪೂರ್ಣವಾಗಿ ಕನ್ನಡಮಯ ಆಗಿಸೋ ಅಷ್ಟರಲ್ಲೇ ಹಿಂದುಳಿಯದಂತೆ ಆಗಬಾರ್ದು ಅನ್ನುವಂಥದ್ದು ಲೇಖಕರ ಒಂದು ಕಳಕಳಿಯಾಗಿದೆ. ಇಂಥದ್ದೊಂದು ಹಂತದಲ್ಲಿ ಜಾಲತಾಣಗಳ ಬಳಕೆದಾರರು ಹೆಚ್ಚೆಚ್ಚು ಕನ್ನಡದ ವಿಷಯಗಳನ್ನ, ಪಠ್ಯಗಳನ್ನು, ದೃಶ್ಯಗಳನ್ನು ಮಾಧ್ಯಮ ರೂಪದಲ್ಲಿ ಹಾಕ್ತಾ ಹೋದರೆ, ಅಂತರ್ಜಾಲದೊಳಗೆ ಸೇರಿಸುತ್ತಾ ಹೋದರೆ ಕನ್ನಡಮ್ಮ ಒಂದಲ್ಲ ಒಂದು ದಿನ ಅಂತರ್ಜಾಲದಲ್ಲೂ ಕೂಡ ಮೆರೆದೇ ಮೆರಿತಾರೆ, ಅದಕ್ಕೆ ಯಾವುದೇ ಸಂದೇಹ ಇಲ್ಲ ಅಂತ ಹೇಳಿ ಇಲ್ಲಿ ಪತ್ರಕರ್ತರು ಹೇಳ್ತಾರೆ. ಮುಂದಿನ ಪಾಠದ ವಿವರಣೆಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ನಿರಂತರವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.